ನಮಸ್ಕಾರ ಗುರುಗಳೇ, ಇವತ್ತಿನ ಏನು ಸ್ಪೆಷಾಲಿಟಿ ವಿಡಿಯೋದಲ್ಲಿ ಅಂದರೆ ಕೊರಗಜ್ಜ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನಾವು ಬರ್ತಾ ಇದ್ದಂಗೆ ಮಂಗಳೂರಲ್ಲಿ ಎಷ್ಟು ಮಳೆ ನೋಡಿ. ಹೋಟೆಲ್ಸ್, ಯಾವ ಹೋಟೆಲ್ಸು ಅಂತ ಸರ್ಚ್ ಮಾಡ್ತಾ ಇದೀವಿ, ಲಾಡ್ಜಸ್ ಅಥವಾ ಹೋಟೆಲ್ಸ್ ಯಾವ್ದಾರು ಅವೈಲಬಲ್ ಇದೆಯಾ ಅಂತ. ಸೊ ನಾವು ಓದೋದಾಗೆ ಸ್ಟೇಷನ್ ನೋಡ್ತಿದ್ವು, ಎಷ್ಟು ಸಖತ್ತಾಗಿತ್ತು ಅಂತ ಅಂದರೆ ಈ ಕ್ಲೀನ್ ಇತ್ತು ತುಂಬಾ. ಮೈಸೂರು ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಕ್ಲೀನ್ ಇತ್ತು, ಚೆನ್ನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ. ಸೊ ಅದಾದಮೇಲೆ ನಾವು ಆಟೋ ಹತ್ಕೊಂಡು ಈ ಅಕಾಮಿಡೇಷನ್ಗೆ ಹೊರಟಿದ್ದೀವಿ. ಸೊ ಈ ಆಟೋದವ್ರು ಹೆಂಗೆ ಅಂದರೆ ತುಂಬಾ ಫ್ರೆಂಡ್ಲಿ ಆಗಿದ್ದರು, ಚೆನ್ನಾಗಿ ಮಾತಾಡ್ಸಿದ್ರು, ಯಾವ್ಯಾವ ಪ್ಲೇಸ್ ಅಂತ ಹೇಳಿ. ಅಲ್ಲಿಂದ ಅಕಾಮಿಡೇಷನ್ ಹೋಗಿ ನಾವು ಹೋಗಿದ್ದೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ.
ಹಂಗೆ ಒಂದು ಬನ್ಸ್.
ಸೊ ನಾವು ಬ್ರೇಕ್ಫಾಸ್ಟ್ಗೆ 2 ಪ್ಲೇಟ್ ಮಂಗಳೂರು ಬನ್ಸು ಮತ್ತು 1 ಪ್ಲೇಟ್ ದೋಸೆ ತಗೊಂಡು. ಸೊ ನಾವ್ಯಾಕೆ ಮಂಗಳೂರು ಬನ್ಸ್ ತಗೊಂಡು ಅಂದರೆ ಅಲ್ಲಿದ್ದು ಸ್ಪೆಷಾಲಿಟಿನೇ ಮಂಗಳೂರು ಬನ್ಸ್ ಅಂತ ತಗೊಂಡು. ಸೊ ಈ ಆಟೋದವ್ರು ಏನಂತಾರೆ ಅಂತ ಸ್ವಲ್ಪ ಸರಿಯಾಗಿ ಕೇಳಿಸ್ಕೊಳ್ಳಿ ನೀವು.
ಲೈಟಲ್ಲಿ ಹಾಕಂಗಿಲ್ಲ ಅಲ್ಲಿ ಕೋಲಾದಲ್ಲಿ, ಆ ಥರ ಕ್ಯಾಮ್ರಾಸು ಅಲೋ ಇಲ್ಲ ಆಚೆ ಕಡೆ.
ಆಟೋದವ್ರು ಹಂಗೆ ಕೋಲ ಮತ್ತು ಕೊರಗಜ್ಜ ಸ್ವಾಮಿ ಬಗ್ಗೆ ಕತೆ ಹೇಳ್ತಾ ಇನ್ನೊಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ಅದು ಇನ್ನೂ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದಾರೆ. ಮಂಗಳೂರಲ್ಲಿ ನೀವು ಎಲ್ಲೇ ಹೋಗಿ ಏನೇ ಮಾಡಿ ನಿಮಗೆ ಪರ್ಮಿಷನ್ ಕೊಡಲ್ಲ, ಏನಕ್ಕೆ ಅಂತ ಅಂದರೆ ರೆಕಾರ್ಡ್ ಅಥವಾ ವಿಡಿಯೋಗ್ರಫಿ ಮಾಡೋಕ್ಕೆ.
ಸೊ ಇವಾಗ ಏನು ನೋಡ್ತಾ ಇದ್ದೀರಾ?
ಸೊ ಇಲ್ಲಿಗೆ ಏನು ಮಾಡ್ದು ಅಂತ ಅಂದರೆ ನಾವು ಟೆಂಪಲ್ ಅಥಾರಿಟೀಸಿಂದ ರೆಕಾರ್ಡ್ ಮಾಡ್ಬೋದಾ ಅಂತ ಕೇಳಾದ್ಮೇಲೆ ನಾವು ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡಿದ್ದು.
ಮುಕ್ತೇಶ್ವರಿ ಅಮ್ಮನ ರಸ್ತೆ.
ಅಲ್ಲಿರೋರೊಬ್ರು ಸೆಲ್ಫಿ ತೆಗಿಯೋಕೆ ಹೋದಾಗ ಸೆಲ್ಫಿ ಎಲ್ಲ ತೆಗಿಬೇಡಿ, ನೀವು ಮಾಮೂಲಿ ಫೋಟೋ ತೆಗಿಬೋದು, ಸೆಲ್ಫಿ ಎಲ್ಲ ಅಲೋ ಇಲ್ಲ ದೇವ್ರ ಮುಂದೆ ಅಂತ ಹೇಳಿದ್ರು.
ಇಲ್ಲಿದು ಪ್ರಸಾದ ಯಾವ ಥರ ಅಂತ ಅಂದರೆ ಬರೀ ನೀವು ಎಲೆಅಡಕೆ ಆಗಿ ಮತ್ತು ಚಕ್ಲಿ ಕೋಡ್ಬಳೆ ಆ ಥರ ಇರುತ್ತೆ.
ನೋಡ್ತಾ ಇರ್ಬೋದು ನೀವು ಯಾವ ಥರ ಇದೆ ಅಂತ. ಈ ದೇವ್ರಿಗೆ ಹೊಂಬಾಳೆ ಜಾಸ್ತಿ ಇದೆ, ಹಣ್ಣು ಹಂಪಲು ಇಲ್ಲ, ಹೊಂಬಾಳೆ, ಎಲೆ ಅಡಿಕೆ ಮತ್ತು ಚಕ್ಲಿ, ಕೋಡ್ಬಳೆ ಆ ಥರ ಜಾಸ್ತಿ ಇಡ್ತಾರೆ ಈ ಥರ ಮಂಗಳೂರು ಸೈಡಿನ ದೇವ್ರಿಗೆ. ಸೊ ಅವರು ಜಾಸ್ತಿ ಹಣ್ಣನ್ನು ಇಡಕ್ಕೆ ಹೋಗಲ್ಲ, ಯಾಕೆಂದರೆ ಇದು ಪದ್ಧತಿ, ಅವ್ರ ಕಡೆಯಿಂದ ನಡ್ಕೊ ಬಂದ ಪದ್ಧತಿ.
ದೇವಸ್ಥಾನ ಫುಲ್ ಬಂದು ಇದೇ ಥರ ಇರೋದು, ಹಟ್ಟಲ್ಲಿ ಕಟ್ಟಿರೋ ಥರ ನೋಡಿ. ಈ ಕಡೆ ಹಟ್ಟು ಅದೇನೋ ಕಟ್ತಾ ಇದ್ದಾರೆ, ನಿರ್ಮಾಣ ಆಗ್ತಿದೆ ಅಲ್ಲಿ. ಇಲ್ಲೊಂದಿದೆ ಸ್ವಾಮಿ ಕೊರಗಜ್ಜ, ಇದು ಮೇನ್ ಸ್ಥಳ ಬಂದು. ನೀವು ಬಂದಾಗೆಲ್ಲ ಇಲ್ಲಿ ವಿಸಿಟ್ ಮಾಡ್ತೀರಾ ಅಂದರೆ ಇಲ್ಲಿಗೆ ವಿಸಿಟ್ ಬೇಕಾಗುತ್ತೆ, ಯಾಕೆಂದರೆ ಇದು ಮೇನ್ ಆದಿ ಸ್ಥಳ ಅಂತಲೇ ಹೇಳ್ಬೋದು. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಕೊರಗಜ್ಜನ ಆದಿ ಸ್ಥಳ. ಎಷ್ಟು ಪವರ್ಫುಲ್ ಅಂತ ಅಂದರೆ ದೇವರು, ಇದೆಷ್ಟು ಪವರ್ಫುಲ್ ಅಂತ ಅಂದರೆ ದೇವರು. ಇಲ್ಲಿ ಬಂದಾಗ ನಿಮಗೆ ಆ ಪಾಸಿಟಿವ್ ಎನರ್ಜೀಸ್ ನಿಮಗೆ ಫೀಲ್ ಆಗುತ್ತೆ. ಆ ಎನರ್ಜಿ ಏನಿದೆಯಲ್ಲ, ಆ ವೈಬ್ಸು, ಆರಾ ತುಂಬ ಫೀಲ್ ಆಗುತ್ತೆ.
ನಾವು ಮೇನು ಮಂಗಳೂರು ಬಂದಿದ್ದೆ ಕೊರಗಜ್ಜ ಸ್ವಾಮಿ ದೇವಸ್ಥಾನ ಅಥವಾ ಗುಳಿಗ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದು ಮೇನಾಗಿ. ಸೊ ಇನ್ನೊಂದು ಏನಂತಂದರೆ ನಮಗೆ ಇನ್ನೊಂದು ಬೇರೆ ಕೊರಗಜ್ಜ ಪಂಜುರ್ಲಿ ದೇವಸ್ಥಾನ ಮತ್ತು ಗುಳಿಗ ದೇವಸ್ಥಾನಕ್ಕೆ ಹೋಗಿದ್ದು. ಅಲ್ಲಿ ಕ್ಯಾಮ್ರಾ ಕೂಡ ಬಿಡಲಿಲ್ಲ ನಮಗೆ ತೆಗಿಯೋಕ್ಕೆ, ತುಂಬ ಪವರ್ಫುಲ್ ಇದೆ, ಏನೋ ಸ್ಟ್ರಿಕ್ಟು ನಿಯಮ ಇದೆ ಅಂತ ಹೇಳಿದ್ದಾರೆ.
ನೆನಪಾಗದ್ರೆ ಅದಕ್ಕೆ ಇದನ್ನ ಅದು ಡೈಲಿ ಹಾಕ್ಲಿಕ್ಕಿಲ್ಲ, ನಿಮ್ಗೇನೋ ಕೆಲಸ ಆಗ್ಲಿಕ್ಕಿಲ್ಲ.
ಇದೆಲ್ಲ ನೋಡ್ತಾ ಇದ್ರಲ್ಲ, ಅದೆಲ್ಲ ಪ್ರಸಾದ, ದೇವ್ರಿಗೆ ಅರ್ಪಿಸೋದು ಪ್ರಸಾದ.
ವರಾಹರೂಪಂ ದೈವವರೀಷ್ಟಂ ವರಾಹರೂಪಂ ದೈವವರೀಷ್ಟಂ ವರಸ್ಮಿತವದನಂ.
ಪ್ರಸಾದ ದೇವ್ರಿಗೆ ಹಣ್ಣು ಹಂಪಲು ಬದಲು ಇಲ್ಲಿ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಎಲೆ ಅಡಿಕೆ
ಕಂಪ್ಲೀಟ್ ಆಗ್ಲಿಕ್ಕೆ ಇನ್ನು 2 ವರ್ಷ ಇದೆ.
ನೋಡಿ, ಹೂವು, ಹಣ್ಣು ಹಂಪಲು. ಹಣ್ಣು ಹಂಪಲು ಜಾಸ್ತಿ ಕೊಡೋದಿಲ್ಲ ದೇವ್ರಿಗೆ. ಚಕ್ಲಿ, ಎಲೆ ಅಡಿಕೆ, ಹೂವು ಆ ಥರ.
ಅಂದ್ರೆ ಇಲ್ಲಿ ಮಹಾದೇವ 16ನೇ ತಾರೀಕು ಈ ಮಂತ್ 16ಕ್ಕೆ.
ಈಗ ನಿಮ್ಗೆ ಕೊರಗಜ್ಜನ ಕಟ್ಟೆ ಮಂಗಳೂರಲ್ಲಿ ಸಾವಿರಕ್ಕಿಂತ ಹೆಚ್ಚಿದೆ. ಕೊರಗಜ್ಜನ ಕಟ್ಟೆ ಎಲ್ಲಿದೆ ಅಲ್ಲೆಲ್ಲ ಕೋಲ ಮಾಡಿರ್ತಾರೆ.
ಇಲ್ಲ ಇಲ್ಲ ಕುತ್ತಾರು.
ಹಾಂ, ಒಬ್ಬೊಬ್ರಿಗೆ ಮಾತ್ರ ಪರ್ಮಿಷನ್ ಕೊಡೋದು ಕೋಲಾಗೆ ಫೋಟೋಗ್ರಫಿ ಅಥವಾ ವಿಡಿಯೋಗ್ರಫಿ ತೆಗಿಯೋಕ್ಕೆ. ಅದು ಸ್ಪೆಷಾಲಿಟಿ ಏನಂತಂದರೆ ಕೊರಗಜ್ಜ ಸ್ವಾಮಿ ದೇವ್ರಿಗೆ ಶೇಂದಿ ಇಡ್ತಿದ್ದಾರಂತೆ ಮೊದಲು. ಶೇಂದಿ ಇವಾಗ ಸಿಗಲ್ಲ ಅಂದ್ಬಿಟ್ಟು ಲೋಕಲ್ ವಿಸ್ಕಿ, ರಮ್ ಅದನ್ನು ತಂದಿಡ್ತಿದ್ರು ನೋಡಿ. ಆಮೇಲೆ ಇದಕ್ಕೆ ಮೇನ್ ಏನು ಅಂದರೆ ಪ್ರಸಾದವಾಗಿ ಅಥವಾ ಹರಕೆಯಾಗಿಡೋದು ಚಕ್ಲಿ ಮತ್ತು ಎಲೆ ಅಡಿಕೆ ಥರ ನೋಡಿ. ಚಕ್ಲಿ, ಕೋಡ್ಬಳೆ, ಅದು ಹಣ್ಣು ಹಂಪಲು ಸ್ವಲ್ಪ ಕಡಿಮೆ ಇದೆ ಅವ್ರಿಗೆ. ಮೇನಾಗಿ ಶೇಂದಿ ಅಥವಾ ಈ ಉಪ್ಪಿನಕಾಯಿ ಆ ಥರ ಅನ್ನೋದು ಇಡ್ತಾರೆ ನೋಡಿ. ಇದನ್ನೆಲ್ಲ ಆಫರ್ ಮಾಡಿದ್ದಾರೆ ದೇವ್ರಿಗೆ. ಅದನ್ನೇ ಇದು ವಿಶೇಷತೆ. ಬಟ್ ತುಂಬ ಪವರ್ಫುಲ್ ದೇವರಿದು ಹೇಳ್ಬೇಕಂದ್ರೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೊರಗಜ್ಜ ಸ್ವಾಮಿ ದೇವಸ್ಥಾನ ಯಾರ್ಯಾರು ನೋಡಿಲ್ಲ ಅವ್ರಿಗೂ ಕಳಿಸಿ. Thank you.